ನಾಡಿನ ಸಮಸ್ತ ಜನತೆಗೆ ಆಶಾ ಸ್ವೀಟ್ಸ್ ರವರ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇನ್ನ ಧರ್ಮಸ್ಥಳದಲ್ಲಿ ನೂರಾರು ಶವಗಳನ್ನ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ದಾಖಲಾಗಿದ್ದಂತ ಸೆಕ್ಷನ್ಗಳನ್ನ ಎಸ್ಐಟಿ ಕೈಬಿಟ್ಟಿದೆ. ಹೊಸ ಸೆಕ್ಷನ್ಗಳ ಅಡಿ ಪ್ರಕರಣವನ್ನ ಎಸ್ಐಟಿ ದಾಖಲು ಮಾಡಿಕೊಂಡಿದೆ. ದೂರುದಾರ ಚಿನ್ನಯ್ಯ ಈ ಪ್ರಕರಣದ ಎ ಒನ್ ಆರೋಪಿ. ಕೋರ್ಟ್ ಅನುಮತಿ ಪಡೆದು ಹತ್ತು ಬಿಎನ್ಎಸ್ ಸೆಕ್ಷನ್ಗಳಡಿಯಲ್ಲಿ ತನಿಖೆಯನ್ನ ಅಧಿಕಾರಿಗಳು ನಡೆಸ್ತಾ ಇದ್ದಾರೆ. ಅದರಲ್ಲಿ B N S three thirty six, two thirty, two thirty one, two twenty nine, two twenty seven, two twenty eight, two forty, ಹಾಗೆಯೇ two thirty six, two thirty three, two forty eight ಅಡಿಯಲ್ಲಿ ಕೇಸನ್ನ ಎಸ್ಐಟಿ ಅಳವಡಿಸಿದೆ. ದೂರುದಾರ ಚಿನ್ನಯ್ಯ ಏನಿದ್ದಾನೆ, ಮಾಸ್ಕ್ ಮ್ಯಾನ್ ಅಲಿಯಾಸ್ ಚಿನ್ನಯ್ಯ, ಈ ಪ್ರಕರಣದಲ್ಲಿ ಆತ ಪ್ರಮುಖ ಆರೋಪಿ, ಎ ಒನ್ ಆರೋಪಿ. ಅದೊಂದ್ ಕಡೆ ಕೋರ್ಟ್ ಅನುಮತಿಯನ್ನ ಪಡ್ಕೊಂಡು ಹತ್ತು ಸೆಕ್ಷನ್ಗಳನ್ನ, ಬಿ ಎನ್ ಎಸ್ ಸೆಕ್ಷನ್ಗಳನ್ನ ಅಳವಡಿಸಿದೆ ಎಸ್ ಐ ಟಿ. ಹಿಂದೆ ಇದ್ದಂತ ಸೆಕ್ಷನ್ಗಳೇನಿದೆ ಅದೆಲ್ಲವನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಕೈಬಿಟ್ಟಿದ್ದಾರೆ. ಆಮೇಲೆ ಈಗ ಹೊಸದಾಗಿ ಆ ಸೆಕ್ಷನ್ಗಳು ಏನ್ ಸೇರಿಸಿದಾರಲ್ಲ, ಆ ಸೆಕ್ಷನ್ಗಳು ಕೂಡ ತೋರಿಸ್ತಾ ಇದೀವಿ ನೋಡಿ. ಆ ಸೆಕ್ಷನ್ಗಳ ಅಡಿಯಲ್ಲಿ ಈಗ ಎಸ್ ಐ ಟಿ ಕೇಸನ್ನ ದಾಖಲು ಮಾಡಿದೆ. ಅದರ ಆಯಾಮದಲ್ಲಿ ಈಗ ತನಿಖೆಯನ್ನ ಮುಂದಿನ ದಿನಗಳಲ್ಲಿ ನಡೆಸ್ಕೊಂಡು ಹೋಗ್ತಾರೆ.